ಮುಂಜಾನೆಯ ದೇವರ ನುಡಿ. ಐವತ್ತನೇ ಕೀರ್ತನೆ ಹದಿನೈದನೇ ವಚನ. ಕಷ್ಟಕಾಲದಲ್ಲಿ ನನಗೆ ಮೊರೆಯಿಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಹೃದಯಪೂರ್ವಕವಾದ ವಂದನೆಗಳು. ಪ್ರಿಯರೇ, ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕಷ್ಟಗಳು ನೀಗಿಸಲ್ಪಡಲು ಏನೇನೋ ಪ್ರಯತ್ನಿಸುತ್ತೇವೆ, ಅವುಗಳಿಂದ ನಾವು ಬಿಡುಗಡೆ ಹೊಂದುವುದಕ್ಕಾಗಿ. ಆದರೆ ಈ ದಿನ ನೀನು ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನ ಕಷ್ಟವು ಏನೇ ಇರಲಿ ಅದನ್ನು ಕರ್ತನಿಗೆ ತಿಳಿಯಪಡಿಸಿರಿ. ಸಾಲದ ಕಷ್ಟವ ಅಥವಾ ಪರೀಕ್ಷೆಯಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ ಕಷ್ಟವಾದ ವಿಷಯದಿಂದ ಬಾಧೆ ಪಡುತ್ತಿದ್ದೀಯಾ? ಕಷ್ಟಗಳು ಏನೇ ಇರಲಿ, ನಿನ್ನವರೇ ನಿನಗೆ ಕಷ್ಟ ಕೊಡುತ್ತಿದ್ದರು. ಯಾವ ವಿಷಯದಲ್ಲಿ ನಿನಗೆ ಕಷ್ಟ ಎಂಬುದು ಎದುರಾಗುತ್ತಿದೆಯೋ ಆ ಕಷ್ಟಗಳೆಲ್ಲವನ್ನು ಕರ್ತನಿಗೆ ತಿಳಿಯಪಡಿಸು. ಭಯಪಡಬೇಡ ಪ್ರಿಯ ಸಹೋದರ ಸಹೋದರಿಯೇ. ಅವುಗಳೆಲ್ಲವುಗಳಿಂದ ಬಿಡಿಸಲು ಸರ್ವಶಕ್ತನಾದ ದೇವರು ನಮ್ಮ ಮುಂದೆ ಇದ್ದಾರೆ. ಆದರೆ ಅಂತಹ ಒಳ್ಳೆಯ ದೇವರು ನಿನ್ನ ಮೊರೆಯನ್ನು ಕೇಳಲು ಕರ್ತನು ಇಷ್ಟಪಡುತ್ತಿದ್ದಾರೆ. ನೀನು ಯಾವಾಗ ಪ್ರಾರ್ಥಿಸುವಿ ಎಂಬುದಾಗಿ ಎದುರು ನೋಡುತ್ತಿದ್ದಾರೆ. ಇಂದಾದರೂ ನೀನು ಬಾಯಿ ತೆರೆದು ಕರ್ತನ ನಾಮವನ್ನು ಸ್ಮರಿಸುತ್ತಾ ನಿನ್ನ ಎಲ್ಲ ಕಷ್ಟಗಳನ್ನು ಯಾವುದನ್ನು ಮುಚ್ಚಿಡದೆ ಬಿಡಿಸಿ ಅಂತರಾಳದ ಕಾರ್ಯಗಳೆಲ್ಲವನ್ನು ಕರ್ತನಿಗೆ ತಿಳಿಯಪಡಿಸಿರಿ. ಇಂದೇ ನಿನಗೆ ಬಿಡುಗಡೆ. ಅನೇಕ ವರ್ಷಗಳಿಂದ ಬಿಡುಗಡೆ ಇಲ್ಲದ ಕಾರ್ಯಗಳೆಲ್ಲವೂ, ಆ ಬಂಧನಗಳೆಲ್ಲವುಗಳಿಂದ ಕರ್ತನು ಬಿಡಿಸಲು ಸರ್ವಶಕ್ತನಾದ ದೇವರಾಗಿದ್ದಾರೆ. ಕರ್ತನಿಂದ ಬಿಡುಗಡೆ ಹೊಂದಿ ಕರ್ತನನ್ನು ಮಹಿಮೆಪಡಿಸಿರಿ. ಈ ದಿನವೆಲ್ಲ ಕಷ್ಟದಲ್ಲಿರುವವರೆಲ್ಲರ ಮೊರೆಯನ್ನು ಕೇಳಿ ಬಿಡಿಸಿ ಕರ್ತನು ತಾನೇ ಸಹಾಯ ಮಾಡಲಿ. ಆಮೇನ್.